ದೇಶದ ತುತ್ತ ತುದಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಯಕ್ಷಗಾನದ ಚೆಂಡೆ ಮದ್ದಳೆ ಜೋರಾಗಿ ಅಬ್ಬರಿಸಲಿಕ್ಕೆ ಕಾರಣರಾದಂತಹ ಶ್ರೀ ರಾಜೇಶ್ ಪ್ರಸಾದ್ I A S ಇವರು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಇವರಿಂದ ಅಧ್ಯಕ್ಷೀಯ ಭಾಷಣ.
ಮಾತೆರೆಗ್ಲ ಸೊಲ್ಮೆಲು. ಪ್ರಥಮವಾಗಿ ಸ್ವಾಮೀಜಿಗಳಾದ ಬ್ರಹ್ಮಾನಂದ ಸ್ವಾಮೀಜಿಯವರ ಪಾದಾರವಿಂದಕ್ಕೆ ನಮಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಅದರ ಜೊತೆಗೇನೆ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಮಹಿಳೆಯರೇ, ಮಹನೀಯರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತಿನ ದಿನ ಒಂಬತ್ತನೆಯ ಯಕ್ಷಧ್ರುವ ಪಟ್ಲ ಸಂಭ್ರಮ ಇಲ್ಲಿ ಅಡ್ಯಾರ್ ಉದ್ಯಾನವನದಲ್ಲಿ ನಡೆಯುತ್ತಾ ಇದೆ. ಈ ಒಂದು ಸಂಭ್ರಮದ ವೈಭವವನ್ನು ಕಂಡ್ರೆ ಅದೆಷ್ಟು ಕಲಾ ರಸಿಕರು ತಾವೆಲ್ಲರೂ ಇಲ್ಲಿ ಉಪಸ್ಥಿತರಿದ್ದೀರಿ. ಒಂದು ಇವತ್ತಿನ ಬೆಳಿಗ್ಗೆಯಿಂದ ಸಂಜೆಯ ತನಕ yakshagana ವೈಭವ ಅದೊಂದು ಅದೆಷ್ಟೊಂದು ಉತ್ತುಂಗ ಶ್ರೇಣಿಯಲ್ಲಿ ಇಲ್ಲಿ ನಡೆಯುತ್ತಾ ಇರುವಂಥದ್ದನ್ನು ಕಂಡ್ರೆ ಈ ಒಂದು ಕರಾವಳಿ ಪ್ರದೇಶದ ಗಂಡು ಕಲೆ, ಒಂದು ಸಮೃದ್ಧವಾದಂಥ ಕಲೆಯಾದಂಥ yakshagana ಒಂದು ಕಾಲದಲ್ಲಿ ಒಂದು ಸಮಯದಲ್ಲಿ ಕಂಡ್ರೆ ನಶಿಸಿ ಹೋಗುವಂತಹ ಸ್ಥಿತಿಯಲ್ಲಿತ್ತು. ಆ ನಶಿಸಿ ಹೋಗುತ್ತಿರುವಂತಹ ಕಲೆಯನ್ನ ಒಂದು ಉತ್ತುಂಗ ಶ್ರೇಣಿಗೆ ಕೊಂಡೊಯ್ಯಲು ನಮ್ಮ ನಮ್ಮವರೇ ಆದ patala Satish Shetty ಶತ ಪ್ರಯತ್ನವನ್ನ, ಭಗೀರಥ ಪ್ರಯತ್ನವನ್ನ ಪಡುತ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಅವರು ನಮ್ಮ ಈ ಕರಾವಳಿ ಕ್ಷೇತ್ರ ಮಾತ್ರ ಅಲ್ಲ, ದೇಶದ ಕೋಣೆ ಕೋಣೆಗೂ ಅದನ್ನು ಕೊಂಡೊಯ್ಯುವಂತಹ ಒಂದು ಸಾಧನೆ. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಮೆರಿಕಾದಲ್ಲಿ, ಯುರೋಪ್ನಲ್ಲಿ, ಗಲ್ಫ್ ದೇಶಗಳಲ್ಲಿ ಅದನ್ನು ಕೊಂಡೊಯ್ತಾ ಇದ್ದಾರೆ. ಇನ್ನೊಂದು ಮಹತ್ತರವಾದ ವಿಷಯ ಅಂದರೆ, ಈ ಕಲೆಯ ಜೊತೆಗೆ ಕರಾವಳಿಯ ರಸಿಕರನ್ನು ಮಾತ್ರವಲ್ಲದೆ ಇಡೀ ಕರ್ನಾಟಕದ ಜನತೆಯನ್ನ ಸೇರಿಸುವಂಥ ಒಂದು ಮಹತ್ತರವಾದ ಪ್ರಯತ್ನ. ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ yakshagana ತರಬೇತಿಯನ್ನು ಶಾಲೆಗಳಲ್ಲಿ ನೀಡುವಂಥ ಒಂದು ಅದೆಂಥ ಒಂದು ಮಹತ್ತರವಾದ ಕಾರ್ಯವನ್ನು ಇವರನ್ನು ತಗೊಂಡಿದ್ದಾರೆ. ಯಾಕಂದ್ರೆ yakshagana ಕೇವಲ ತುಳು ಭಾಷೆ ಅಥವಾ ಕರಾವಳಿ ಭಾಷೆಗೆ ಸೀಮಿತವಾಗಿದ್ದಂತಹ ಕಲೆ. ಹೆಚ್ಚಂದ್ರೆ ನಾವು ಮುಂಬೈಯಲ್ಲಿ ಅಥವಾ ಬ್ಯಾಂಗ್ಳೂರಲ್ಲಿ ಅಥವಾ ಕೆಲವು ಇಂಪಾರ್ಟೆಂಟ್ ನಗರಗಳಲ್ಲಿ ಮಾತ್ರ ಇದನ್ನು ಕೇಳ್ತಾ ಇದ್ದೇವೆ. ಈವಾಗ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಬೇರೆ ಕರ್ನಾಟಕದ ಭಾಗಗಳ ಮಕ್ಕಳಿಗೆ ಈ yakshagana ತರಬೇತಿ ಕೊಡುತ್ತಾ ಇರುವುದರಿಂದ ಈ ಯಕ್ಷಗಾನದ ಕಲೆಯ ಅಭಿರುಚಿ ನಮ್ಮ ಕರ್ನಾಟಕದ ಆದ್ಯಂತ ಹರಿಯುವಂತಹದ್ದು ಒಂದು ತುಂಬ ಸಂತೋಷಜನಕವಾದಂಥ ಸ್ಥಿತಿ. ಯಾಕಂದರೆ ನಾವು ಯಕ್ಷಗಾನವನ್ನು ಹಿಂದಿಯಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಪ್ರಸ್ತುತಪಡಿಸಿದರೆ ಅದರ ಒಂದು ಒರಿಜಿನಾಲಿಟಿ ಅನ್ನುವಂಥದ್ದು ಏನಿದೆ ಅದು ಬರೋದಿಲ್ಲ. ಆ ಒರಿಜಿನಾಲಿಟಿ ಬರಬೇಕಾದ್ರೆ ಭಾಷೆ ಅನ್ನುವಂಥದ್ದು ಮುಖ್ಯ. ಯಾಕಂದರೆ ನಾವು ಮಂತ್ರವನ್ನು ಸಂಸ್ಕೃತ ಬಿಟ್ಟು ಬೇರೆ ಕನ್ನಡದಲ್ಲೋ ತುಳುವಲ್ಲೋ ಅಥವಾ ಹಿಂದಿಯಲ್ಲೋ ಉಚ್ಚಾರಿಸಿದರೆ ಅದರ ಒರಿಜಿನಾಲಿಟಿ ಬರೋದಿಲ್ಲ. ಅದೇ ಥರ ಯಕ್ಷಗಾನದ ಒರಿಜಿನಾಲಿಟಿ ಬರಬೇಕಾದ್ರೆ ಅದು ತುಳುವಲ್ಲಿ ಅಥವಾ ಕನ್ನಡದಲ್ಲಿರಬೇಕು. ಹಾಗಾಗಿ ಕನ್ನಡದಲ್ಲಿ ಯಕ್ಷಗಾನವನ್ನು ಕರ್ನಾಟಕದ ಆದ್ಯಂತ ಕೋಣೆ ಕೋಣೆಗೂ ಕೊಂಡೊಯ್ಯುವಂತಹ ಒಂದು ಕೆಲಸವನ್ನು ನಮ್ಮ ಯಕ್ಷ ಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರು ಕೈಗೊಂಡಿದ್ದಾರೆ. ಅದರ ಜೊತೆಗೆ ದೇಶದ ಎಲ್ಲ ನಗರಗಳಲ್ಲಿ, ಡೆಲ್ಲಿಯಲ್ಲಿ ಕೂಡ ನಾನು ಕಳೆದ ಒಂದು ಐದಾರು ವರ್ಷಗಳಿಂದ ನೋಡ್ತಾ ಇದ್ದೇನೆ, ಪ್ರತಿ ವರ್ಷ ವಿಭ್ರಂಜನೆಯಿಂದ ನಾವು ಈ ಯಕ್ಷಗಾನವನ್ನು ಅಲ್ಲಿಯ ಕನ್ನಗಡಿ ಕನ್ನಡಿಗರಿಗೆ, ತುಳುವರಿಗೆ, ಅದರ ಜೊತೆಗೆ ಹಿಂದಿ ಮಾತಾಡುವಂಥ ವ್ಯಕ್ತಿಗಳಿಗೆ ಕೂಡ ಕರ್ಕೊಂಡು ಇದರ ಒಂದು ವೈಭವವನ್ನು ನಾವು ಅದನ್ನು ಅವರಿಗೆ ತೋರಿಸ್ತಾ ಇದ್ದೇವೆ. ಯಕ್ಷಗಾನದಲ್ಲಿ ಕಲೆ ಹಾಗೂ ಕಲಾವಿದನ ಅಭಿವೃದ್ಧಿ, ಕಲೆಯ ಅಭಿವೃದ್ಧಿಗೆ ಶ್ರಮ ಪಡುವಂಥದ್ದೇ, ಅದರ ಜೊತೆಗೇನೆ ಕಲಾವಿದರ ಅಭಿವೃದ್ಧಿಗಾಗಿ ಕಲಾವಿದರ ಒಂದು ಬದುಕು ಏನಿದೆ, ನಮಗೆ ಈ ಮುಮ್ಮೇಳದಲ್ಲಿ, ಈ ರಂಗಮಂದಿರದಲ್ಲಿ ಅದೇನೋ ಅದನ್ನು ವಿಭ್ರಂಜನೆಯಿಂದ ಆ ಕಲೆ, ಬಣ್ಣ, ವಸ್ತ್ರ, ನಾಟ್ಯ, ಗಾನ ವೈಭವದಿಂದ ಕಾಣ್ತದೋ ಅದೇ ಈ ಕಲೆಯ ಹಿಂದೆ ಕಲಾವಿದನ ಬದುಕಿನ ಒಂದು ಜೀವನ ಜೀವನವನ್ನು ಅರಿತು ಆ ಜೀವನದ ಕಷ್ಟ ಸುಖ, ಅವರ ಒಂದು ಸಂಕಷ್ಟವನ್ನು ತಿಳಿದು ಅವರ ಉನ್ನತಿಗಾಗಿ ಶ್ರಮಿಸುವಂತಹದ್ದು, ಅವರಿಗೆ ವಿದ್ಯಾಭ್ಯಾಸದ ಮಕ್ಕಳಿಗೆ ವಿದ್ಯಾಭ್ಯಾಸದ ಕುರಿತಾಗಲಿ ಅಥವಾ ಅವರನ್ನ ವಸತಿಯ ಬಗೆಯಾಗಲಿ ಅಥವಾ ಅವರ ಒಂದು ಆರೋಗ್ಯದ ಚಿಂತಕರಾಗಿ ಎಲ್ಲ ಥರದಿಂದಲೂ ಇವತ್ತಿನ ಈ ಸಭೆಯಲ್ಲಿ ಕಂಡು ಬಂದಂಥ ವಿಷಯ ಅಂದರೆ, ಇದು ಬರೇ ಯಕ್ಷಗಾನಕ್ಕೆ ಸೀಮಿತವಾಗದೆ ಅದರಲ್ಲಿ ನಮ್ಮ ಕರಾವಳಿಯ ಇತರ ಕಲೆಗಳಾದಂತಹ ದೈವಾರಾಧನಾ ಕಲಾದ ಕಲಾವಿದರು, ಕಂಬಳ ಹಾಗೂ ಇನ್ನಿತರ ಕಲೆಗಳ ಕಲಾವಿದರನ್ನು ಕೂಡ ಒಟ್ಟುಗೂಡಿಸಿ ಅವರ ಒಳಿತಿಗಾಗಿ, ಕಲಾವಿದರ ಒಳಿತಿಗಾಗಿ ಹಾಗೂ ಕಲೆಯ ಒಳಿತಿಗಾಗಿ ನಮ್ಮ ಯಕ್ಷಧ್ರುವ ಪಟ್ಲ ಶ್ರಮ ಪಡುವಂತಹದ್ದು ಒಂದು ಅತ್ಯಂತವಾದಂಥ ಶ್ಲಾಘನೀಯವಾದಂಥ ವಿಷಯವಾಗಿದೆ. ಅಷ್ಟು ಮಾತ್ರವಲ್ಲದೆ ಎಲ್ಲ ಜನರನ್ನು, ಮುಖ್ಯವಾಗಿ ದಾನಿಗಳನ್ನು ಜೋಡಿಸಿಕೊಂಡು ಈ ಕಲೆಯ ಹಾಗೂ ಕಲಾವಿದರ ಸಮೃದ್ಧಿಗಾಗಿ ಇಲ್ಲಿ ಒಂದು ಶ್ರಮ ಪಡುವಂಥದ್ದು ಒಂದು ಅತಿ ಮೆಚ್ಚುಗೆ ಆದಂಥ ವಿಷಯ. ಹಾಗೆ ನೋಡಿದರೆ ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ಧರ್ಮ, ಭಾರತೀಯ ಭಾಷೆಗಳು ಹಾಗೂ ಇಡೀ ಒಂದು ಭಾರತೀಯ ರಾಷ್ಟ್ರದ ಜೀವನ ಶೈಲಿ ನಮ್ಮ ಇಡೀ ವಿಶ್ವದಲ್ಲೇ ಜಲ್ವಂತವಾಗಿ ಜೀವಂತವಾಗಿ ಬದುಕುತ್ತಿರುವಂಥ ಏಕೈಕ ಸಂಸ್ಕೃತಿಯಾಗಿದೆ. ಯಾಕಂದರೆ ನಾವು ವಿಶ್ವದ ಎಲ್ಲ ನಾಗರಿಕತೆಗಳನ್ನು ಕಂಡ್ರೆ ಅದು ಪರ್ಷಿಯನ್ ಇರ್ಬೋದು, ಈಜಿಪ್ಷಿಯನ್ ಇರ್ಬೋದು, ಬ್ಯಾಬಿಲೋನಿಯನ್ ಇರ್ಬೋದು, ಸುಮೇನಿಯರ್ ಇರ್ಬೋದು, ಗ್ರೀಸ್ ನಾಗರಿಕತೆ ಇರ್ಬೋದು, ಅಥವಾ ಚೈನೀಸ್ ನಾಗರಿಕತೆ ಕೂಡ ಇದ್ರೂ ಎಲ್ಲ ನಶಿಸಿ ಹೋಗಿದೆ. ಇವತ್ತಿನ ದಿನ ನಮ್ಮ ಭಾರತೀಯ ನಾಗರಿಕತೆ ಅನ್ನುವಂಥದ್ದು ಜೀವಂತವಾಗಿ ಬೆಳೆದು ಬೆಳೆಯುತ್ತಿರುವಂತಹ ಏಕೈಕ ನಾಗರಿಕತೆಯಾಗಿದೆ. ಅದರ ಮುಖ್ಯ ಅಂಶ ಅಂದರೆ ನಮ್ಮ ಭಾರತೀಯ ಸನಾತನ ಧರ್ಮ. ಸ್ವಾಮೀಜಿಯವರು ಅದನ್ನು ಒತ್ತು ಕೊಟ್ಟು ಹೇಳಿದರು. ಸನಾತನ ಧರ್ಮದ ಮೂಲ ತತ್ವಗಳಾದಂತಹ ಸತ್ಯ, ಅಹಿಂಸೆ, ನ್ಯಾಯ, ನೀತಿ, ಕಾಮ, ಕ್ರೋಧ, ಮದ, ಮತ್ಸರದಿಂದ ಮುಕ್ತವಾಗಿ ಸಮಾಜ ಸೇವಕನಾಗಿ ಹೇಗೆ ಇಡೀ ಸಮಾಜಕ್ಕೆ ಒಂದು ಆಸ್ತಿಯಾಗಿ ಬಾಳ್ವೆಯನ್ನು ನಡೀಬೇಕು ಅಂತ ಈ yakshagana ಮತ್ತು ಕಲೆ, ಭಾಷೆ, ಸಂಸ್ಕೃತಿ ಇಡೀ ದೇಶದ ಅಭಿವೃದ್ಧಿಗೆ, ರಾಷ್ಟ್ರೀಯತೆಯ ಮನೋಭಾವನೆಗೆ, ಅದು ಅಷ್ಟವೇ ಅಲ್ಲದೆ ನಮ್ಮ ಸನಾತನ ಸಂಸ್ಕೃತಿಯ ಮೂಲ ಮಂತ್ರವಾದಂತಹ ವಾಸುದೈವಕ ಕುಟುಂಬಕಂ, ಇಡೀ ವಿಶ್ವವೇ ಏಕ ಕುಟುಂಬ, ಒಂದು ಕುಟುಂಬ. ಅಷ್ಟು ಮಾತ್ರವಲ್ಲದೆ ನಮ್ಮ ಸನಾತನ ಧರ್ಮದ ಮೂಲ ತತ್ವವೆಂದರೆ ಪ್ರತಿ ಜೀವಿಯಲ್ಲೂ ಜೀವಿಯಲ್ಲೂ ಭಗವಂತನ ಅಂಶವನ್ನು ಕಾಣುವಂತಹದ್ದು. ಯಾವುದೇ ತಾರತಮ್ಯವಿಲ್ಲದೆ, ಯಾವುದೇ ಮೇಲು ಕೀಲೆನ್ನುವ ಭಾಷೆ ಇಲ್ಲದೆ ಪ್ರತಿ ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರತಿ ಜೀವಿಗೂ ಕೂಡ ಬದುಕುವ ಹಾಗೂ ಈ ತನ್ನ ಒಂದು ಬದುಕನ್ನು ನಡೆಸುವಂಥ ಹಕ್ಕು ಇದೆ ಅಂತ ಸಾರುವಂಥ ಏಕೈಕ ಧರ್ಮ ಇಡೀ ವಿಶ್ವದಲ್ಲಾಗಿದೆ. ಅಂತಹ ಧರ್ಮದ ಅಂಥ ತತ್ವಗಳ ಇನ್ನು ಉತ್ತುಂಗ ಶ್ರೇಣಿ ಕೊಂಡೊಯ್ಯಬೇಕಾದ್ರೆ ಈ ನಮ್ಮ ಕಲೆ, ನಮ್ಮ yakshagana ದೈವಾದ ದೈವಾರಾಧನೆ ಇರ್ಬೋದು, ಕಂಬಳವಿರ್ಬೋದು, ಅಥವಾ ದೇಶದ ಯಾವುದೇ ವಿಧ ವಿವಿಧ ಕಲೆಗಳಿರ್ಬೋದು, ಈ ಸಂಸ್ಕೃತಿ, ಈ ಭಾಷೆ, ಈ ಧರ್ಮವನ್ನು ಮುಂದೆ ಕೊಂಡೊಯ್ಯಲು, ಬರುವ ಪೀಳಿಗೆಗೆ ಅದನ್ನು ಸಾರಲು, ಅದಷ್ಟೇ ಅಲ್ಲದೆ ನಮ್ಮ ಭಾರತ ದೇಶ ವಿಶ್ವದಲ್ಲಿ ಅತಿ ಶ್ರೇಷ್ಠ ಒಂದು ರಾಷ್ಟ್ರವಾಗಲು ಪೂರೈಕೆ ಆಗಲಿದೆ ಅಂತ ಎನಿಸ್ಕೊಂಡು ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.